ಯಪ್ಪ, ಆ ಕೊಲ್ಲ ಆದಾಕಿ ನನಗಂತೂ ಕೈ ಕಾಲು ಬಿದ್ದೋದ್ವಮ್ಮ ಗೌರಮ್ಮ. ಅದೇನೇ ತಾಯಿ ಕೊಲ್ಲು ಯಾರೋ ತಂದು ಹಾಕಿವ್ರೇನೋ ನಿಮ್ಮ ಹೊಲ್ದಕ್ಕೆ ಕೊಲ್ಲ ಅಮ್ಮಂಗ ಇದಾವಲ್ಲಿ, ಬೋರೆ ಕೊಲ್ಲೆ ಇದಾವೆ. ಅಯ್ಯಯ್ಯಪ್ಪ, ಇದಾಗ ಅದ್ ಹೆಂಗ್ ಹೊಲ ಗೇಯ್ತಾರೋ, ಅದ್ ಹೆಂಗ್ ಬಿತ್ತುತ್ತಾರೋ ಈ ಸಣ್ಣ ಕೊಲ್ಲಾಗೆ. ಹ್ಞೂ ಕಣಮ್ಮ, ದೊಡ್ಡ ದೊಡ್ಡವ ಆದಾಕದಷ್ಟೇ, ಸಣ್ಣ ಸಣ್ಣವೇನು ಆಯಕ್ ಹೋಗಲ್ಲ. ನಮ್ಮೂರ್ ಕಡೆ ಹಂಗೆ ಇಲ್ಲಿ ಆ ಆ, ಇದು ಮಣ್ಣಿನ ನೆಲ ಅಲ್ಲ, ಕಲ್ನೆಲ ಇದು. ಹ್ಮ್ ಬರೇ ಕಲ್ಲೇನೆ. ಅವನ್ನೆಲ್ಲನ ಆದಾಕ್ಬೇಕಂತೆ. ಇನ್ನ ಒಂದು ಆರಾದ್ರೂ ಆಗಲ್ಲ ಅನ್ಸುತ್ತೆ. ನಾವಿಬ್ರೇ ಆದಾಕಿರಿ, ಇನ್ಯಾರನ್ನ ಕೂಲರ್ ಅಂದ್ರೂ ಬಂದಿದ್ರು ಒಬ್ರು, ಹೆಂಗೋ ಜಲ್ದ ಆಗವಪ್ಪ. ನಮ್ಮ ಅತ್ತೆ ಕೂಲರ್ ನಿನ್ ಯಾಕೆ ಕರ್ಕೊಂತೀರಾ ಅಂತ ಹೇಳ್ಬಿಟ್ಲು. ಹ್ಮ್ ಯಪ್ಪ, ನನ್ಗೂ ಸಾಕಾಗೋದ್ ಕಣಮ್ಮ, ಸುಸ್ತಾತು. ಆ ಕಲ್ಲು ಒತ್ತಾಕಿ ಎದ್ದು ಅದ್ಕು ಇದ್ಕು. ಹಾ ಯಪ್ಪ, ನೆಲ ಸಿಕ್ಕಿದ್ರೆ ಸಾಕು, ಏಟತಿ ಮನೆಗೆ ಹೋಗ್ತೀನೋ ಮಂಗಾಗಿತ್ತು. ಈಗ ಒಂದ್ ಸ್ವಲ್ಪ ಸಮಾಧಾನ ಆತು. ಹ್ಞೂ ಕಣಮ್ಮ, ನಮ್ಮೂರ್ ಕಡೆ ಹಂಗೆ ಅಲ್ಲ, ನಮ್ಮೂರಿಗೆ ಮಣ್ಣಿನೆಲ್ಲ ಎಲ್ಲೋ ಒಂದೊಂದು ಕಲ್ಲು ಇದಾವೆ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ನಿಮ್ಮ ಹೊಲ ನಿಮ್ಮ ಹೊಲ್ದಂಗೆ ನಮ್ಮ ಹೊಲ್ಗೊಳಗೆ ಕಲ್ಲಿಲ್ಲ ಬಿಡಮ್ಮ. ಹಾ ಯಪ್ಪ ಯಪ್ಪ, ಏನ್ ಕಲ್ಲೆ ತಾಯಿ. ಹಾ ಏನು ಮಾಡಕ್ಕಾಗಲ್ಲ ಕಣಮ್ಮ. ಹ್ಮ್ ಇದ್ರಾಗೆ ಬೆಳಿತಾರೆ ಎಲ್ಲನ. ಹೊಸ ಜನ ಎಲ್ಲನ ಕೂಲರ್ ನಿಕ್ಸಿ ಕಲ್ಲೆಲ್ಲ ಆದ್ ಹಾಕಿಸ್ತಾರೆ, ದುಡ್ಡಿರೋ ಅಂತಾರೆ. ಹ್ಮ್ ಇಲ್ಲೇ ಇರೋರು ಇನ್ನೇನ್ ಮಾಡ್ತಾರೆ, ದೊಡ್ಡ ದೊಡ್ಡ ಕಲ್ಲು ಆದ್ ಹಾಕಿ ಅತ್ಲಾಗೆ ಅದ್ರಾಗೇನೆ ಬೆಳೆ ಇಕ್ತಾರೆ. ಹ್ಮ್ ನಾನು ನಮ್ಮ ಅಯ್ಯಪ್ಪಗೆ ಹಂಗಂದೆ, ಕಲ್ಲಿದ್ರು ಇಲ್ಲೇಳು ಒಳಗೆ ಇದು ಬಿತ್ತು ಅಂತಾನೆ. ಹಾ ಬೀಜ ಬಿತ್ತಿದ್ರೆ ಸರಿಯಾಗಿ ಹುಟ್ಟಲ್ಲ, ಆದಾಕ್ಬೇಕು ಅಂತ ಹೇಳ್ತು. ಅದಕ್ಕೆ ಸರಿಯಾಗಿ ನಮ್ಮ ಅತ್ತೆ ನಮಗೆ ಹೇಳ್ತೈತಿ, ಕಲ್ಲು ಆದಾಕ್ ಹೋಗ್ರಿ ನೀನು ನಿಮ್ಮ ಅಮ್ಮ ಏನು ಅಂತಾನೆ. ನಾವೇನ್ ಇಲ್ಲಿ ಬಿಟ್ಟಿ ಬಿದ್ದಿದೀವೇನೋ ಅಮ್ಮಂಗೆ. ನನ್ ಗಂಡ ಬರ್ಲಿ ಇರು ಹೇಳ್ತೀನಿ. ನಿನ್ ಗಂಡಿಗೆ ಇನ್ನೇನ್ ಹೇಳ್ತೀಯಮ್ಮ ಬಿಡು. ಹ್ಮ್ ಉಳ್ಳ ಆದಾಕ್ತಾ ಇದೀವಿ, ಎಲ್ಲ ಆಗತಕನ ಆದಾಕನ. ಹ್ಮ್ ಇನ್ನೇನ್ ಮಾಡಕ್ಕಾಗುತ್ತೆ. ಗೌರಿ ಗೌರಿ, ಯಾರು ಬರೀ ಒಳಕ್ಕೆ. ನೇತ್ರ ನೀನೇನೆ? ಏನ್ ಸಮಾಚಾರ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಹಾ ಹ್ಞೂ ಬಂದೆ ಕಣೆ. ನಮ್ಮ ಅತ್ತೆ ಬಂತು ಮನೆಗೆ ಎಮ್ಮೆ ಹೊಡ್ಕೊಂಡು. ನಮ್ಮ ಅತ್ತೆ ಹಂಗಂತು, ಗೌರಿನು ಗೌರಿ ರಮ್ಮಯ್ಯನೂ ಅವ್ರ ಅಲ್ದ ಕಲ್ಲ ಆಯ್ತಿದ್ರಮ್ಮ. ನಾನು ಹೋಗಿದ್ದೆ ಆ ಕಡೆಗೆ. ಅಲ್ಲ ನೆಂಟ್ರು ಊರಿಗೆ ಬಂದು ಆಯಮ್ಮ ನೋಡು ಕಲ್ಲ ಆಯಕ್ ಬಂದೈತಿ. ಏ ಕೈಯ ಕಲ್ಲ ಆಯಕ್ ಬಂದ್ರೆ ಯಾರನ ಏನಂತ ಕಂತಾರೆ? ಹಾ ಕೂಲಿ ಬಂದಂಗಾಗಲಿ. ಅವ್ರ ಊರಾಗೆ ಎಷ್ಟು ಕೆಲಸ ಮಾಡಿದ್ರು ಏನು ಕಾಣಲ್ಲ. ಇಲ್ಲಿ ಬಂದು ಕಲ್ಲಾಯಕ್ ಬಂದೈತಲ್ಲ ಅಯ್ಯಮ್ಮ, ಯೋಸೊಂದ್ ದಿನ ಆತು ಊರಿಗೆ ಬಂದು, ಊರಿಗೆ ಹೋಗ್ದಂಗೆ ಇಲ್ಲಿ ಮಗಳ ಜೊತೆಗೆ ಕಲ್ಲಾಯಕ್ ಬಂದೈತಿ ಅಂತ ಹೇಳ್ತು. ಅದಕ್ಕೆ ನಾನು ಯಾಕೆ ಯಾಕೆ ಏನು ಅಂತ ಹೇಳಿ ಕೇಳಕ್ ಬಂದೆ. ಹ್ಮ್ ಅಲ್ಲ ಕಣೆ ಗೌರಿ, ಕಲ್ಲಾಯಕ್ಕೆ ನಿಮ್ಮಮ್ಮ ಯಾಕೆ ಕರ್ಕೊಂಡು ಹೋಗಿದ್ದೆ? ಯಾರನ್ನ ಕೂಲಿಯರ್ನ ಕರ್ಕೊಂಡು ಹೋಗಕ್ಕಾಗ್ತಿರ್ಲಿಲ್ಲ? ಹಾ ಎಲ್ಲಾರು ಆಡ್ಕೊಂತಾರೆ ನೋಡು. ನೆಂಟೂರಿಗೆ ಬಂದ ಅಯ್ಯಮ್ಮ ಕಲ್ಲಾಯಕ್ ಬಂದೈತಿ, ಅವ್ರ ಅಲ್ದಾಗ್ಳವ ಅಳಿಯನು ಅಲ್ದಾಗ್ಳವ ಅಂತಾನ ಅಂತಾರೆ. ಕುಕ್ಕಳೆ ನೇತ್ರ ಕುಕ್ಕ. ಹ್ಮ್ ಹೇಳ್ತೀನಿ. ಏನ್ ಮಾಡೋದಮ್ಮ ನೇತ್ರಮ್ಮ? ಹಾ ಮಗ ಸೊಸೆ ನೋಡಿರೆ ಅಂತಾರ, ನನ್ನ ಮಾತೇ ಕೇಳಲ್ಲ. ಹಾ ಅದಕ್ಕೆ ಮಗಳ ಮನೇಲಾದ್ರೂ ಇರಾನ ನೆಮ್ಮದಿಯಾಗಿ ಅಂತ ಹೇಳಿ ಇಲ್ಲಿಗೆ ಬಂದ್ರೆ ಇವ್ರತ್ತೆ ನನ್ನೇ ಕಲ್ಲಾಯಕ್ಕೆ ಕಳಿಸ್ತಾಳ ನೋಡಮ್ಮ. ಹಾ ನಾನು ಏನ್ ಮಾಡೋಣ, ಇಲ್ಲ ಅಂಬಕ್ಕೂ ಆಗಲ್ಲ, ಆ ಹೋಗ್ತೀನಿ ಅಂಬಕ್ಕೂ ಆಗಲ್ಲ, ಹೋಗಲ್ಲ ಅಂಬಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ. ಹಾ ಹೋಗ್ಕೊಂಡು ಇನ್ನೇನ್ ಮಾಡ್ತೀರಾ? ನಿಮ್ಗೂನು ಆ ಏನು ಕೆಲಸ ಇರಲ್ಲ, ಏನೂ ಇಲ್ಲ, ಬೇಜಾರಾಗುತ್ತೆ, ಒತ್ತೋಗಲ್ಲ ಹೋಗ್ರಿ ಅಂತಂದ್ಲು. ನಾನಿನ್ ಹೆಂಗೆ ಇಲ್ಲ ಅಂಬನ ಹೋಗಲ್ಲ ಅಂತ ಹೇಳಕ್ಕಾಗುತ್ತಾ? ನಾನು ಅವ್ರ ಮನೆಗೆ ಬಂದು ಇದ್ದೀನಿ. ಹಾ ಬಿಡತ್ಲಾಗೆ ಹೋಗೋಣ ಅಂತೇಳಿ ಹೋಗಿದ್ನಮ್ಮ.
ಅಲ್ಲ ಕಣೆ ಗೌರಿ, ನಿಮ್ಮ ಅಮ್ಮಯ್ಯ ಅಂತನೂ ಹೇಳಕ್ಕಾಗಲ್ಲ, ನೀನಾದ್ರೂ ಹೇಳ್ಬೇಕು ತಾನೆ ನಿಮ್ಮ ಅತ್ತಿಗೆ. ನಮ್ಮ ಅಮ್ಮಯ್ಯನ ಹೆಂಗತ್ತೆ ಕರ್ಕೊಂಡು ಹೋಗೋಣ ಕೆಲ್ಸಕ್ಕೆ, ಯಾರನ್ನ ಕೂಲರ್ನ ಕರ್ಕೊಂಡು ಹೋಗ್ತೀನಿ ಅಂತನ ಹೇಳಕ್ಕಾಗ್ತಿರ್ಲಿಲ್ಲ ನಿನಗೆ? ಹಾ, ನಾನು ಹೇಳ್ದೆ ಕಣೆ ನೇತ, ನಾನು ಹೇಳ್ದಕ್ಕೆ ಕರ್ಕೊಂಡು ಹೋಗ್ಬಿಡ್ತೀನ? ಯಾಕತ್ತೆ ನಮ್ಮ ಅಮ್ಮಯ್ಯನ ಕಲ್ಲ ಯಾಕೆ ಹೋಗು ಅಂತ ಹೇಳ್ತೀರಾ? ನಮ್ಮ ಅಮ್ಮ ಏನಿಲ್ಲಿ ಕೂಲಿ ಕೆಲ್ಸಕ್ಕೆ ಬಂದಿಲ್ಲ, ಏನೋ ಮಗಳ ಮನೆಗೆ ಇರಕ್ಕಂತ ಬಂದ್ರೆ ನೀವು ಕಲ್ಲ ಯಾಕೆ ಕಳಿಸ್ತೀರಾ ಅಂತ ಹೇಳ್ದೆ ನೀನು. ನಾನು ಹಂಗೂನು ತಿರ್ಗಾ ಆಮೇಲೆ ನಾನೇನ್ ಮಾಡ್ದೆ, ನಮ್ಮ ಅಮ್ಮಗೆ ಬೇಜಾರಾಗುತ್ತೆ ನನ್ಗೂನು, ಒತ್ ಕಳಿಯಲ್ವಂತೆ, ಅದಕ್ಕೆ ಸುಮ್ಮನೆ ಅವ್ನ್ ಅಡ್ಡಾಡ್ಕೊಂಬರಕ್ಕೆ ಹೋಗಿದ್ವಿ ಅಂತ ಅಂದೆ ಕಣೆ. ಅದನ್ನೇ ನೆಪ ಮಾಡ್ಕೊಂಡು ಹೆಂಗೂನು ಗೊತ್ತಾಗಲ್ವಲ್ವಾ ನಿನ್ಗೂ ನಿಮ್ಮ ಅಮ್ಮಿಗೂ ಹೋಗ್ರಿ ಕಲ್ಲ ಯಾಕೆ ಅಂದ್ಬಿಟ್ಲು ನಮ್ಮ ಅತ್ತಿ. ಹಾ, ಏನ್ ಮಾಡೋಣ ಹೇಳತ್. ನೀನ್ ಯಾಕೆ ಹಂಗೆ ಹೇಳಕ್ ಹೋಗಿದ್ದಿ? ಒತ್ತೋಗಲ್ಲ ಅದಕ್ಕೇನೆ ಅಡ್ಡಾಡ್ಕೊಂಬರಕ್ ಹೋಗಿದ್ವಿ ಅಂತಾನೆ. ಹಾ, ಅದಕ್ಕೆ ಸರಿಯಾಗಿ ನಿಮ್ಮ ಅತ್ತೆ ಕೆಲಸ ಕೊಟ್ಟೇವಳೆ ನಿಮಗೆ. ಹಾ, ಒತ್ತೋಗುತ್ತೆ ಹೋಗ್ರಮ್ಮ, ಕಲ್ಲೆಲ್ಲ ಆದಾಕ್ ಬರ್ರಿ, ಅಚ್ಕಟ್ ಬರ್ರಿ, ಅಚ್ಕಟ್ ಮಾಡಿ ಬರ್ರಿ ಹೊಲನ ಅಂತಾನ. ನಾನೇನ್ ನಮ್ಮ ಅಮ್ಮನೇನಾದ್ರೂ ನಮ್ಮ ಅತ್ತೆನಾದ್ರೂ ಇಲ್ಲಿಗೆ ಬಂದಾಗ ಏನೋ ಕೆಲಸ ಹೇಳಿದ್ರೆ ಏನೂ ಇಲ್ಲ, ನಮ್ಮ ಅತ್ತೆನ ಮಕ್ಕುಗಿತ್ತಿದ್ದೆ. ಹಾ, ನೀನಾಗಕ್ಕೆ ಸುಮ್ಮನೆ ಇದೀಯ. ಸುಮ್ಮನೆ ಇರ್ಬೇಕಮ್ಮ, ಸುಮ್ಮನೆ ಇರ್ಬೇಕು. ಏನ್ ಮಾಡೋದು, ನಾನ್ ಬೇರೆ ಯಾವಾಗ ಎಲ್ಲ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ನಲ್ಲ. ಹಾ, ನಮ್ಮ ಅತ್ತೆ ಮನೆಗೆ ಸೇರ್ಸ್ಕೊಂಡ್ಲಲ್ಲ ನನ್ನ ಗಂಡಗೆ ಹೇಳಿ, ಅದಕ್ಕೆ ಅವಳ ಮಾತು ಕೇಳಬೇಕು, ಎದುರು ಮಾತಾಡಿದ್ರೆ ಸುಮ್ಮನೆ ಯಾಕೆ ಹಾ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಗೌರಿ, ಗೌರಿ. ಏನತ್ತೆ? ಆಲೆ ಕಲ್ಲಾದಕ್ ಬಂದ್ರೇನಿ ಆತೆ? ಹ್ಞೂ ಆಗುತ್ತೆ. ಏನಂಗೆ ಒಂದ್ ಹತ್ತು ಜನ ಹೋಗಿದ್ವಿ ನೋಡು, ಇವತ್ತೇ ಕೇಳೋದ್ ನೋಡು. ಹೋಗಿರೋದೇ ನಾನು ನಮ್ಮಮ್ಮ ಇಬ್ರೇನೆ. ಅದ್ರಾಗೆ ಒಂದ್ ಎಕರೆ ಕಲ್ಲು, ಹಾ ಇಡಿಡ್ದಪ್ಪ ಕಲ್ಲು ಆಗ್ತಾವ ಒಂದೇ ದಿವಸಕ್ಕೆ. ಇನ್ನ ಇಲ್ಲ, ಇನ್ನ ಒಂದ್ ವಾರ ಆದ್ರೂ ಆಗಲ್ಲ. ಅದಕ್ಕೆ ಒಂದಿಬ್ರು ನಾ ಕೂಲರ್ನ ಕರ್ಕೊಂಡು ಹೋದ್ರೆ ಜಲ್ದ್ ಆಗ್ತವೆ ಅಂತ ಹೇಳಿದ್ರೆ, ನೀನ್ ಕೂಲರ್ ಬೇಡ ಯಾರು ಬೇಡ ಅಂತ ಅಂದೆ. ಹಾ, ಹೋಗ್ಲಿ ಬಿಡು, ನಿಧಾನಕ್ಕೆ ಆದಾಕ್ರಿ. ಹ್ಞೂ, ಇನ್ನ ಒಂದ್ ವಾರ ಆದ್ರೂ ಆಗ್ಲಿ ಹೇಳು. ಹ್ಮ್, ಅವ್ರಿನ್ ಕೆಲ್ಸಕ್ಕೆ ಕಳ್ಸೋದೇನೋ ಒಂಥರ ನ್ಯಾಯ. ಹಾ, ಈ ಮನೆ ಸೊಸೆ ಅವಳು, ಅವಳು ಮಾಡೋದ್ರಾಗೆ ಅರ್ಥ ಐತಿ. ಆದ್ರೆ ಆ ಕೆಂಚ ಕೈನ ಯಾಕೆ ಕಳ್ಸಿದ್ಯಾ ನೀನು? ಹಾ, ಕೆಲ್ಸಕ್ಕೆ ನಮ್ಮೂರಾರ ಎಲ್ಲಾರನ ಯಾರನ್ನ ನೋಡಿದ್ರೆ ಆಡ್ಕೆ ಮಲೆ ಎಲ್ಲಾರ. ಅಯ್ಯೋ, ಇದ್ರಾಗ ಆಡ್ಕೆಮ ಅಂತದ್ ಏನೈತೆ ನೇತ್ರ? ಅವರಮ್ಮ ಇನ್ನು ಬಂದು ಇಲ್ಲೇ ಇರ್ತೀನಿ ಅಂತ ಬಂದೆವಳೆ. ಹಾ, ಇದ್ಮೇಲೆ ಕೆಲಸ ಮಾಡ್ಲಿ ಬಿಡು ಅವಳುನು. ಹಾ, ಹೆಂಗೂನು ಕುಕ್ಕೊಂಡು ಕುಕ್ಕೊಂಡು ಒತ್ತೆ ಕಳಿಯಕ್ಕಾಗಲ್ಲ ಅಂತ ಹೇಳ್ತಿದ್ರು ಇಬ್ರು. ಅದಕ್ಕೇನೆ ಕೆಲಸ ಮಾಡಿದ್ರೆ ಒತ್ತುನು ಹೋಗುತ್ತೆ, ಬೇಜಾರುನು ಆಗಲ್ಲ. ಆ ಆಮೇಲೆ ನಮ್ಮ ಹೊಲದ ಕೆಲಸನೂ ಆದಂಗ ಆಗುತ್ತೆ. ಹಾ, ಅದಕ್ಕೆ ಕಳಿಸಿ ನಮ್ಮ. ಏನೇ ಆಗ್ಲಿ ಕಳಿಸ್ಬಾರ್ದು ಕಣಕ ನೀನು. ಹಾ, ನಾಳೆಯಿಂದ ನಾ ಕಳಿಸ್ಬೇಡ, ಸುಮ್ನಿರು. ಹಾ, ನಮ್ಮೂರಿಂದ ಅವಕ್ಕೈ ಅವಕ್ಕೈಗೆ ಮರ್ಯಾದೆ ಇಲ್ದಂಗಾಗುತ್ತೆ. ಹೋಗ್ಲಿ ಬಿಡಮ್ಮ ನೇತ್ರಮ್ಮ, ಹೋಗ್ತೀನಿ. ಹಾ, ಕುಕ್ಕೊಂಡು ಇನ್ನೇನ್ ಮಾಡೋಣ ನಾನು, ನನಗೂ ಏನು ಕೆಲ್ಸ ಇಲ್ಲ. ನೋಡ್ದೆ ನಮ್ಮ ನೇತ್ರಮ್ಮ, ಹಾ, ಕೆಂಚಮ್ಮನೆ ಹೇಳ್ತಾ ಇದ್ದಾಳೆ ಹೋಗ್ತೀನಿ ಅಂತಾನೆ ಕೆಲ್ಸಕ್ಕೆ ಅಂತದ್ರಾಗೆ ನೀನು ಕಳಿಸ್ಬೇಡ ಅಂತ ಹೇಳ್ತಾ ಇದೀಯಾ? ಹಾ, ನೀನೇನ್ ಹೇಳೋದು? ಸುಮ್ಮನ ಬಂದ ನಿಮ್ಮೂರಾರು ಅಂತೇಳಿ ಮಾತಾಡ್ಸಕ್ಕೆ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇನೆ. ಹಾ, ನಮ್ಮನೆ ವಿಚಾರಕ್ಕೆ ನೀನು ತಲೆ ಹಾಕಕ್ ಬರಬೇಡ. ಅಯ್ಯೋ, ಏನೋ ಹೇಳಿನಪ್ಪ, ಅದಕ್ಕೆ ಯಾಕಕ್ಕ ನನ್ ಮೇಲೆ ಹಂಗ್ ರೇಗಾಡ್ತೀಯಾ? ಬಿಡು, ಏನು ಹೇಳಕ್ ಹೋಗಲ್ಲ. ಹಾ, ಏನೋ ನಿಮ್ಮ ಒಳ್ಳೇದಕ್ಕೆ ನಾನು ಹೇಳಿದ್ದು, ನಿಮ್ಮ ಮರ್ಯಾದೆನೂ ಹೋಗುತ್ತೆ ಅವ್ರ ಮರ್ಯಾದೆನೂ ಹೋಗುತ್ತೆ ಅಂತಾನೆ. ಹಾ, ಅಯ್ಯೋ, ಹೊಲ್ದಾಗ ಕೆಲಸ ಮಾಡಿದ್ರೆ ಮರ್ಯಾದೆ ಹೆಂಗೆ ಹೋಗುತ್ತೆ ನೇತ್ರ? ದುಡ್ಕೊಂಡು ತಿನ್ಬೇಕು ಎಲ್ಲೇ ಇರ್ಲಿ ಹೇಳು ಮನುಷ್ಯ ಆದ್ಮೇಲೆ. ಹಾ, ನೆಂಟ್ರು ಪಂಟ್ರು ಊರ್ಗ್ ಹೋದ್ರು ಒಂದ್ ದಿವಸ ಎರಡು ದಿವಸ ಆ ಆಗತಕ ಇರ್ಬೇಕು. ಇಲ್ಲ ಅಂದ್ರೆ ಅಲ್ಲಾದ್ರೂ ಏನಾದ್ರೂ ಕೆಲಸ ಮಾಡ್ತಿರ್ಬೇಕು ಎಲ್ಗೋದ್ರೂ. ಹಾ, ಜಾಸ್ತಿ ದಿನ ಇದ್ರೆ ಯಾರು ಸಹಿಸ್ಕೆಮಲ್ಲ.
ನಾನಾಗಿ ನಾನು ಏನು ಆ ಕೆಂಚಮ್ಮನೇನು ಹೋಗಮ್ಮ ನಮ್ಮ ಹೊಲ್ದಾಗೆ ಕೂಲಿ ಕೆಲಸ ಮಾಡು ಅಂತ ನಾ ಹೇಳಿಲ್ಲ. ಅವಳೇನೆ ನಮ್ಮ ಅಮ್ಮಗೆ ಬೇಜಾರಾಗುತ್ತೆ, ಒತ್ತೋಗಕ ಒತ್ ಕಳೆಯಲ್ಲ, ಏನು ಕೆಲ್ಸ ಇಲ್ಲ ಅಂತ ಹೇಳ್ತಿದ್ಲ. ಅದಕ್ಕೆ ಹೆಂಗು ಹೋಗ್ರಮ್ಮ, ನಿಮ್ಗೂ ಕೆಲ್ಸ ಇಲ್ಲ, ಒತ್ತುನು ಹೋಗುತ್ತೆ ಅಂತ ಹೇಳಿರೋದು ಅಷ್ಟೇನೆ. ಹಾ ಬಿಡು, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಅವಳೇ ಹೋಗ್ತೀನಿ ಅನ್ಬೇಕಾದ್ರೆ. ಹೋಗಿ ಗೌರಿ, ಕುಕ್ಕಂಡು ಏನ್ ಮಾಡ್ತಾ ಇದೀಯ? ಹೋಗು, ಅಡ್ಗೆ ಮಾಡೋಗ್ ಹೋಗಿ. ಅತ್ತೆ, ನನಗೆ ಸಾಕಾಗೈತಿ, ಕಲ್ಲಾರಕ್ ಬಂದು ಸುಸ್ತಾಗಿ ಕುಕ್ಕೊಂಡಿದೀನಿ, ನಾನು ಅಡ್ಗೆ ಮಾಡ್ತೀನಿ ನೀರು. ಹಾ ಸೀತಾ ಎಲ್ಗೋದ್ಲು? ಅವಳಿಗೆ ಹೇಳು ಮಾಡಕ್ಕೆ. ಅವಳಿಗೆ ಅಡ್ಗೆ ಮಾಡಕ್ ಬರುತ್ತೇನೆ, ಸಾರು ಪಾರು ಮಾಡಕ್ ಬರಲ್ಲ. ತೀರಾನ ಮುಸ್ರೆ ತೊಳಿತಾಳೆ, ಕಸ ಹೊಡಿತಾಳೆ, ನೆಲ ಒರೆಸ್ತಾಳೆ, ನೀರ್ ತಂದೊಯ್ತಾಳೆ. ಹಾ ಸಾರು ಮಾಡಕ್ ಬರಲ್ಲ, ಮುದ್ದೆ ಮಾಡಕ್ ಬರಲ್ಲ, ಎಲ್ಲ ನಾನು ನೀನೇ ಮಾಡ್ಬೇಕು. ನನ್ನ ಕೈಲೂ ಆಗಲ್ಲ ಸ್ಯಾನೆ ಹೊತ್ತಿನ ತಕನ ಕುಕ್ಕಂಡಿರಕ್ಕು ನಿಂತ್ಕೊಂಡಿರಕ್ಕೂ, ಇಲ್ದಿದ್ರೆ ನಾನೇ ಮಾಡ್ತಿದ್ದೆ. ಹಾ ಎದ್ದೋಗಿ ಮಾಡೋಗು, ತಿರ್ಗಾ ನಿನ್ ಗಂಡ ಬೋತ್ತಾನೆ. ಹ್ಞೂ ಸರಿ ಆತು ಬಿಡು, ಬರ್ಲಿ ಮಾಡ್ತೀನಿ ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡು ಸುಧಾರಿಸ್ಕೊಂಡು ಹೋಗು ಹೋಗು ನೀನು. ಒಂದಿಟ ಕಾಪಿ ನನ್ನ ಕಾಸು ಕೊಡೆ. ಹಾ ಕಾಪಿ ಕುಡಿ ಹಂಗಾಗೈತಿ ಸೊಳಿಗೂ ಅದ್ಕೂನು. ನೇತ್ರನು ಬಂದೇವಳೆ, ಹಂಗು ಅವಳಿಗೂ ಒಂದಿಟ್ಟು, ನಿಮ್ಮ ಅಮ್ಮಿಗೂ ನಿನ್ಗೂ ಹೋಸರ್ಗು ಒಂದಿಟ್ಟು ಕಾಸು. ಹಾ ಹ್ಞೂ ಸರಿ ಆತು ಹೇಳು, ಕಾಸ್ತೀನಿ. ಏನೇ ಗೌರಿ ನಿಮ್ಮ ಅತ್ತೆ ಅಲ್ಲ ನನಗೂ ಮರ್ಯಾದೆ ಕೊಡ್ದಂಗೆ ಹೆಂಗ್ ಮಾತಾಡ್ಬಿಡ್ತು? ಹಾ ಏನೋ ನಾನು ಒಳ್ಳೇದ್ ಕೇಳಿರಿ, ನೀನೇನು ನಮ್ಮ ಮನೆ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ ಹೇಳುತ್ತಲ್ಲ ನಿಮ್ಮ ಅತ್ತೆ. ಹಂಗೇನೆ ನಾನೊಂದ್ ಸ್ವಲ್ಪ ನಾ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಲ್ಲ, ಅದಕ್ಕೆ ನನ್ನ ಮಾತಿಗೆ ಏನು ಬೆಲೆ ಇಲ್ಲ ಇಲ್ಲಿ. ಹಾ ನಮ್ಮ ಅಮ್ಮಿಗೂ ಬೆಲೆ ಇಲ್ಲ, ಏನ್ ಮಾಡೋದು ಹೇಳು? ನಮ್ಮ ಅಮ್ಮಗೆ ಅಲ್ಲೂ ಬೆಲೆ ಇಲ್ಲ ಇಲ್ಲೂ ಬೆಲೆ ಇಲ್ದಂಗ್ ಮಾಡ್ಬಿಟ್ಲು ನಮ್ಮ ಅತ್ತೆ. ಅಲ್ಲಿ ನಮ್ಮ ಅತ್ತಿಗೆ ನಮ್ಮ ಅಣ್ಣನ್ ತಗ ಬೆಲೆ ಇಲ್ಲ, ನನಗೂ ನಮ್ಮ ಅಮ್ಮಿಗೂ, ಇಲ್ಲಿ ನಮ್ಮ ಅತ್ತೆ ತಗಿಲ್ಲ. ಹಾ ಅಯ್ಯೋ ಬಿಡೇ ಗೌರಮ್ಮ, ಏನು ಆಗಲ್ಲ ಇವಾಗ, ಸುಮ್ನೆ ಯಾಕೆ ಬೈಕೆಂತೀಯ ನಿಮ್ಮ ಅತ್ತೆನ? ಹಾ ಬಿಡು, ನಾವೇನೆ ಆದಾಕನ ತೀರ. ನಿಮ್ಮ ನಿನ್ ಗಂಡ ಬಂದ್ಮೇಲೆ ಯಾರನ್ನ ಒಂದಿಬ್ರನ್ನ ಕೂಲಿಯರ್ನ ಕರ್ಕಂತೀಯ ಅಂತ ಹೇಳು. ಹಾ ಇದೇನ್ ಕೆಂಚಕಯ್ಯ ನೀನ್ ಹಿಂಗ್ ಹೇಳ್ತಾ ಇದ್ಯಾ? ಹ್ಞೂನಮ್ಮ ಹೇಳ್ಬೇಕಲ್ಲ. ಹಾ ಈಗ ಮಗುನ್ ತಗು ಸೊಸೆ ತಗು ಜಗಳ ಮಾಡ್ಕೊಂಡ್ ಬಂದು ಇಲ್ಲಿ ಕುಕ್ಕೊಂಡಿದೀನಿ. ಹಾ ಇಲ್ಲಿ ಕುಕ್ಕೊಂಡ್ಮೇಲೆ ಇವ್ರು ಹೇಳಿದ ಕೆಲಸ ಮಾಡ್ಬೇಕಲ್ಲ, ಇಲ್ದಿದೆ ಸುಮ್ನೆ ಯಾಕೆ ಬಂದು ಕುಕ್ಕೊಂಡು ತಿಂತಾ ಇದ್ದಾಳೆ ಪುಕ್ಸಟ್ಟೆದೆ ಅಂತ ಹೇಳಿ ತಿರ್ಗ್ ಬೈಕೆಂತಾರೆ ನನ್ನ. ಹಾ ಅದಕ್ಕೇನೆ ಬಿಡು, ಅದಕ್ಕೆ ನಾನು ಇದೇ ಎಷ್ಟ ವಾಸಿ ಕೆಲಸ ಮಾಡೋದು. ಹಾ ಯಾಕೋ ನೀನ್ ಇಲ್ಲಿದ್ದಷ್ಟು ನಿನ್ ಸೊಸೆ ಮ್ಯಾಕ್ ಹೋಗ್ತಾಳೆ ಅಲ್ಲಿ. ಹಾ ಜಿಲೇಬಿನ್ ಕರ್ಕೊಂಡು ಹೋಗಿ ಇಕ್ಕೊಂಡು ಅವಳು ನೋಡ್ಕೊಂತ ಇದಾರೆ, ಅವಳಿಗೆ ಕೂಳಿ ಬೇಸಾಗ್ತಾ ಇದಾರೆ, ನೀನು ಬಂದು ಇಲ್ಲೇ ಇದೀಯ. ಹಾ ನೋಡು ಹೆಂಗೈತಿ ನಿನ್ ಮನೆಗೆ ನೀನ್ ಇರಕ್ಕೆ ಅದೃಷ್ಟ ಇಲ್ಲ, ಸುಮ್ಮನ ಹೋಗು. ನನಗೂ ಹಂಗೆ ಅನ್ನಿಸ್ತೈತೆ ಕಣೆ ನೇತ್ರ, ಆದ್ರೆ ಏನ್ ಮಾಡೋದು, ಅವ್ರಾಗಿ ಅವ್ರು ಬಂದು ಕರೆದು ಅವಾಗ ಹೋಗ್ಲಿಲ್ಲ. ಈಗ ನಾನಾಗಿ ನಾನು ಹೋದ್ರೆ ಎಲ್ಲಿ ಸದ್ರ ಆಗ್ಬಿಡ್ತೀನೋ ಅಂತಾನ, ಅದಕ್ಕೆ ನನಗೆ ಹೋಗಕ್ಕೆ ಮನ್ಸೇ ಇಲ್ಲ. ಹೌದಲ್ವೇ, ಅದು ಸರಿನೇ. ಹೋಗ್ಲಿ ಬಿಡು, ಇನ್ನೊಂದೆರಡು ದಿವಸ ನೋಡು, ಅವರಾಗಿ ಅವರು ಇನ್ನೊಂದ್ಸಲ ಬರ್ತಾರೇನೋ ನೋಡೋಣ ಅದೇಲಿ, ಸುಮ್ನಿರು. ನಾನು ಅದಕ್ಕೆ ಕಣೇ ನೇತ್ರ ಹೇಳ್ತಾ ಇದ್ದೀನಿ ಅಮ್ಮಗೆ, ಸುಮ್ನಿರಮ್ಮ ಹೋಗ್ಬೇಡ, ಅವನಾಗಿ ಅವ್ನು ಬರ್ಬೇಕು, ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆನು ಇಬ್ರು ಬರ್ಬೇಕು, ಇನ್ನೊಂದ್ಸಲ ನಾ ಕಾಲು ಇಟ್ಕೋಬೇಕು, ನಮ್ ತಪ್ಪಾತು ಅಂತಾನ, ಅವಾಗ ಹೋಗಿವಂತೆ ಅಂತ ಹೇಳ್ತಾ ಇದ್ದೀನಿ. ಹಾ ಯಾಕೆ ಎದ್ದೆ ಕುಕ್ಕಳೆ, ಕಾಪಿ ಕಾಸಿನ ಕುಡ್ದೋಗಿವಂತೆ? ಏನು ಬೇಡ ಕಣೆ ಗೌರಿ, ನಿಮ್ಮ ಅತ್ತೆ ಮಾತು ಕೇಳಿ ಕಾಪಿ ಕುಡ್ದಂಗೆ ಆತು. ಹಾ ಹೋಗ್ತೀನಿ ನಾನು ಮಂತಕ್ಕೆ. ಕುಕ್ಕಳೆ ನೇತ್ರಮ್ಮ ಕುಡ್ದೋಗಿವಂತೆ, ಈ ಕಾಸ್ಕೆಂಬತ್ತಾಳೆ ಯೋಟತ್ತು. ಹಾ ಹೋಗಿ ಗೌರಮ್ಮ, ಹೋಗಿ ಕಾಸ್ಕೆಂಬರಗ್ ಹೋಗಿ. ಬೇಡ ಕಣ್ ಕೆಂಚಕಯ್ಯ, ನಾನು ಕಾಪಿನೂ ಕುಡಿಯಲ್ಲ ಜಾಸ್ತಿನಾ, ಹೋಗ್ತೀನಿ. ನೋಡಮ್ಮ ನಮ್ಮ ಅತ್ತೆ ನೇತ್ರಗುನು ಬೇಜಾರಾಗಂಗ್ ಮಾತಾಡ್ಬಿಡ್ತು. ಹಾ ಹೋಗ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ನಾವೇ ಕಲ್ಲೆಲ್ಲನ ಆದಾಕನ, ಇನ್ನೊಂದೆರಡು ದಿವಸ ನೋಡೋಣ ಅದಲ್ಲಿ, ಅವರಾಗಿ ಅವ್ರು ಬರ್ತಾರೇನೋ ಅದಲ್ಲಿ. ಹೋಗು ಕಾಪಿ ಕಾಸ್ಕೆಂಬರಗೀಗ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನೊಂದು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.